ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿರುವಂತಹ ನಾಲ್ಕರ ಪುಸ್ತಕ ಆಗಿದೆ. ಇದರಲ್ಲಿ ಒಂದು ಮುಖ್ಯವಾಗಿರುವಂತಹ ಗದ್ಯ ಸಂಪದವನ್ನು ಇವತ್ತು ನಾವು ತಿಳ್ಕೊಳ್ಳುವ. ಅದು ಘಟಕ ಹನ್ನೆರಡರಲ್ಲಿರುವಂತಹ ಮಹಿಳಾ ರಾಜಕೀಯ ಮೀಸಲಾತಿ. ಡಾಕ್ಟರ್ ಹೇಮಲತಾ ಮಹಿಷಿಯವರು ಈ ಒಂದು ಗದ್ಯ ಸಂಪದವನ್ನು ಬರೆದಿದ್ದಾರೆ. ಐದು ಅಂಕಕ್ಕೆ, ಹತ್ತು ಅಂಕಕ್ಕೆ ಎರಡು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಒಂದು ಪ್ರಶ್ನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಡಾಕ್ಟರ್ ಹೇಮಲತಾ ಮಹಿಷಿಯವರು ಬರೆದಿರುವಂಥದ್ದು ಮಹಿಳೆಯರ ಶಿಕ್ಷಣ ಮತ್ತು ಅವರ ಒಂದು ಆರ್ಥಿಕ ಭದ್ರತೆ, ಅವರ ಒಂದು ಆರ್ಥಿಕ ಭದ್ರತೆಗೆ ಇರುವಂಥ ಅವಕಾಶ, ಸಮಾಜದಲ್ಲಿ ಸಿಗುವಂತಹ ಅವರ ಒಂದು ಸ್ಥಾನಮಾನ, ಮಹಿಳೆಯರಿಗೆ ಸಾಮಾಜಿಕ ನ್ಯಾಯ, ಅವರಿಗೆ ಉಂಟಾಗುವಂತಹ ಅನ್ಯಾಯ, ಶೋಷಣೆ ಇದೆಲ್ಲಗಳನ್ನು ಮುಕ್ತಗೊಳಿಸಬೇಕು ಎನ್ನುವಂತಹ ಒಂದು ಮುಕ್ತಗೊಳಿಸುವುದು ಅಗತ್ಯ ಎಂದು ಡಾಕ್ಟರ್ ಹೇಮಲತಾ ಮಹಿಷಿ ಹೇಳುವಂಥದ್ದು. ಮಹಿಳಾ ರಾಜಕೀಯ ಮೀಸಲಾತಿ ಇವತ್ತು ನೋಡುವ ಪುಟ ಸಂಖ್ಯೆ ತೊಂಬತ್ತ ಒಂಬತ್ತರಲ್ಲಿದೆ ನೋಡಿ. ಪುಟ ಸಂಖ್ಯೆ ತೊಂಬತ್ತೊಂಬತ್ತರನ್ನು ತೆಗೆಯಿರಿ ನೋಡಿ, ಇಲ್ಲಿದೆ ತೊಂಬತ್ತೊಂಬತ್ತು ಪುಟ ಸಂಖ್ಯೆ. ಇದು ಕನ್ನಡ ಅಂಕೆಯಲ್ಲಿರುವಂಥದ್ದು. ಮಹಿಳಾ ರಾಜಕೀಯ ಮೀಸಲಾತಿ ಡಾಕ್ಟರ್ ಹೇಮಲತಾ ಮಹಿಷಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಕೇಳಿದ್ದಾರೆ. ಈ ಲೇಖನದಲ್ಲಿ ನಾವು ಮುಖ್ಯವಾಗಿ ಮಹಿಳೆಯರ ಸ್ಥಿತಿ ಬ ಸ್ಥಿತಿಗತಿಯ ಬಗ್ಗೆ ಅವರು ವಿವರಿಸ್ತಾ ಇದ್ದಾರೆ. ರಾಜಕೀಯದಲ್ಲಿ ಮಹಿಳೆಯರು ಭಾಗವಹಿಸುವಿಕೆಯು ಎಷ್ಟರ ಮಟ್ಟಿಗೆ ಅವರಿಗೆ ಒಂದು ಸ್ಥಾನಮಾನ ಸಿಕ್ಕಿದೆ, ರಾಜಕೀಯದಲ್ಲಿ ಮಹಿಳೆಯರು ಯಾವ ರೀತಿ ಅವ ಸ್ಥಾನಮಾನ ಅವರಿಗೆ ಕೊಟ್ಟಿದ್ದಾರೆ, ಅವರ ಒಂದು ಸಾಕ್ಷರತೆ, ಅವರ ಒಂದು ವಿದ್ಯಾಭ್ಯಾಸ, ಶಿಕ್ಷಣ ಎಲ್ಲ ಯಾವ ರೀತಿ ಇದೆ ಎನ್ನುವಂಥದ್ದನ್ನೆಲ್ಲ ಇಲ್ಲಿ ಅವರು ಲೇಖಕರು ತಿಳಿಸ್ತಾ ಇದ್ದಾರೆ. ಸ್ತ್ರೀ ಮತ್ತು ಪುರುಷರಿಗೆ ಸಮಾನತೆಯನ್ನು ಕೊಡಬೇಕು ಅಂತ ನಮ್ಮ ಸರ್ಕಾರ ಹೇಳ್ತಾ ಇರುವಂಥದ್ದು. ಸ್ತ್ರೀ ಪುರುಷರ ಸಮಾನತೆಯನ್ನು ಅಂತರ್ಗತಗೊಳಿಸಿಕೊಂಡಿರುವ ಭಾರತ ಸಂವಿಧಾನವು ಮಹಿಳೆಯರಿಗೆ ಹೊಸ ಅವಕಾಶಗಳ ಸಾಧ್ಯತೆಗಳನ್ನು ಕೊಡ್ತಾ ಇದೆ. ಪುರುಷ ಪ್ರಧಾನವಾದಂತಹ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸ್ತ್ರೀ ಪುರುಷರ ತಾರತಮ್ಯವನ್ನು ಹೋಗಲಾಡಿಸಬೇಕಾದ್ರೆ ಅವರಿಗೂ ಕೂಡ ಕೆಲವೊಂದು ಸ್ಥಾನಮಾನುಗಳ ಸ್ಥಾನಮಾನ ಹಕ್ಕುಗಳನ್ನೆಲ್ಲ ಕೊಡಬೇಕು, ಅವಕಾಶವನ್ನು ಕಲ್ಪಿಸಿಕೊಡಬೇಕಾಗ್ತದೆ. ಮಹಿಳೆಯರ ಶಿಕ್ಷಣ ಹಾಗೂ ಆರ್ಥಿಕ ಭದ್ರತೆಗೆ ಅವಕಾಶವನ್ನು ಒದಗಿಸಬೇಕು. ಸಾಮಾಜಿಕ ಅನ್ಯಾಯ ಶೋಷಣೆಗಳಿಂದ ಅವರನ್ನು ಮುಕ್ತಗೊಳಿಸುವುದು ಅತ್ಯಗತ್ಯ. ಆದ್ದರಿಂದ ಅವರು ಯಾವುದೆಲ್ಲ ವಿಷಯವನ್ನು ತಿಳಿಸ್ತಾ ಇದ್ದಾರೆ ಅಂದರೆ ಇಲ್ಲಿ ಇಲ್ಲಿ ಲೇಖಕರು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯ ರಾಜಕೀಯ ಮೀಸಲಾತಿ, ಮಹಿಳೆಯರಿಗೆ ರಾಜಕೀಯದಲ್ಲಿ ಯಾವ ರೀತಿಯ ಸ್ಥಾನ ಇದೆ ಎನ್ನುವಂಥದ್ದನ್ನು ಅವರು ಹೇಳ್ತಾ ಇರುವಂಥದ್ದು. ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿ ಹೇಗಿದೆ ಅಂತ ಹೇಳುವಾಗ ರಾಜಕೀಯದಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯು ಬಹುಮಟ್ಟಿಗೆ ಅವರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಾನಮಾನವನ್ನು ಅವಲಂಬಿಸಿದೆ. ಮಹಿಳಾ ಸಾಕ್ಷರತೆಯ ಪ್ರಮಾಣ ಕಡಿಮೆಯಾಗಿರುವುದರ ನೇರ ಪರಿಣಾಮವಾಗಿ ಮಹಿಳೆಯರು ರಾಜಕೀಯ ಕ್ಷೇತ್ರದಿಂದ ದೂರ ಉಳಿದಿದ್ದಾರೆ. ಅನಕ್ಷರಸ್ಥ ಮಹಿಳೆಯರ ರಾಜಕೀಯ ತಿಳುವಳಿಕೆಯು ಅತ್ಯಂತ ಪ್ರಾಥಮಿಕವಾಗಿದ್ದು ಅವರಿಗೆ ಚುನಾವಣೆ, ಮತ ಚಲಾವಣೆ, ರಾಜಕೀಯ ಅಧಿಕಾರಗಳ ಸಾಧ್ಯತೆಗಳ ಅರಿವು ಕಡಿಮೆ. ಸಾಮಾನ್ಯವಾಗಿ ಅವರ ಕುಟುಂಬಗಳ ಪುರುಷರು ಹೇಳಿದ ಚಿಹ್ನೆಯ ಮುಂದೆ ಹೆಬ್ಬೆಟ್ಟು ಗುರುತನ್ನು ಹಾಕುವಂಥದ್ದು ಅಥವಾ ಅವರ ಮನೆಯ ಪುರುಷರು ಹೇಳಿರುವಂತಹ ಒಂದು ಚಿಹ್ನೆಗೆ ಒತ್ತುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದು ಆ ಒಂದು ಅವರ ಪಾತ್ರಕ್ಕೆ ಸೀಮಿತವಾಗಿರ್ತದೆ. ಸಂವಿಧಾನದಲ್ಲಿ ಮಹಿಳೆಯರಿಗೆ ರಾಜಕೀಯ ಸಮಾನತೆಯನ್ನು ನೀಡಿ ರಾಜಕೀಯ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಅವಕಾಶವನ್ನು ಕಲ್ಪಿಸಿರುವುದು ಮಹತ್ವದ ವಿಚಾರವಾಗಿರುವಂಥದ್ದು. ಈಗ ನಿಮಗೆ ಗೊತ್ತಿರುವಂತೆ ರಾಜಕೀಯದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಇದೆಯೋ ಇಲ್ವೋ? ತುಂಬ ಕಡೆಗಳಲ್ಲಿ ನೀವು ನೋಡಿದರೆ ರಾಜಕೀಯದಲ್ಲಿಯೂ ಕೂಡ ಮಹಿಳೆಯರಿಗೆ ಸ್ಥಾನಮಾನ ನೀಡಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಮಹಿಳೆಯರು ಕೂಡ ರಾಜಕೀಯದಲ್ಲಿ ಇಳಿತಾ ಇರುವಂಥದ್ದು, ರಾಜಕೀಯ ಮತದಾನಕ್ಕೆ, ಮತಾಚರಣೆಗೆ ಎಲ್ಲದಕ್ಕೂ ಬರುವಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಇಲ್ಲಿ ಹೇಮಲತಾ ಮಹಿಷಿಯವರು ಮಹಿಳಾ ರಾಜಕೀಯ ಮೀಸಲಾತಿಯ ಸಾಧಕ ಬಾಧಕಗಳು ಎನ್ನುವ ಲೇಖನವು ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿಗಳನ್ನು ತಿಳಿಸುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವ ತೊಡಕುಗಳು, ಇದೆಲ್ಲವನ್ನು ಕೂಡ ಇದರೊಳಗೆ ಬರುವಂತಹ ವಿಚಾರಗಳಾಗಿದೆ. ಸಂವಿಧಾನ ಮೂರು ಮುಖ್ಯ ಕ್ರಮಗಳನ್ನು ಕೈಗೊಳ್ಳುತ್ತದೆ. ಇಲ್ಲಿ ಸಂವಿಧಾನದ ಮೀಸಲಾತಿ ಪರಿಕಲ್ಪನೆ ಎಲ್ಲ ವಿಚಾರಗಳನ್ನು ನಾವು ಇಲ್ಲಿ ತಗೊಳ್ಬೇಕು. ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿದೆ ನೋಡಿ. ಕನ್ನಡದಲ್ಲಿ ಈ ನಾಟಕ ಭಾಗ ಅಥವಾ ಕವಿತೆಯ ಭಾಗವನ್ನು ನೀವು ನೋಡಿದರೆ ಪಾಯಿಂಟ್ಸ್ ರೀತಿಯಲ್ಲಿ ಬರೀಲಿಕ್ಕಾಗೋದಿಲ್ಲ. ಆದರೆ ಇಲ್ಲಿ ಅವರು ಮಹಿಳಾ ರಾಜಕೀಯ ಮೀಸಲಾತಿಯಲ್ಲಿ ಡಾಕ್ಟರ್ ಹೇಮಲತಾ ಮಹಿಷಿಯವರು ಬೇರೆ ಬೇರೆ ವಿಚಾರಗಳನ್ನು, ವಿಷಯಗಳನ್ನು ವಿವರಿಸ್ತಾ ಹೋಗ್ತಾರೆ. ಅದರಲ್ಲಿ ಒಂದು ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಎರಡು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ. ಇದೇ ಪಾಯಿಂಟ್ಸ್ಗಳನ್ನು ಕಲ್ತುಕೊಳ್ಳಿ. ಮೇಲೆ ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆಗಳು, ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೊಳ್ಳಲಿರುವಂತಹ ತೊಡಕುಗಳು, ಇವಿಷ್ಟು ನಾಲ್ಕು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ನಂತರ ಅದರೊಳಗಿರುವಂಥ ವಿಚಾರ ಏನು ಅಂತ ನೀವು ತಿಳಿತಾ ಹೋದರೆ ಆಯಿತು. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಲಿಂಗದ ಆಧಾರದ ಮೂಲಕವಾಗಿ ಯಾವುದೇ ತಾರತಮ್ಯಗಳನ್ನು ನಿಷೇಧಿಸುವುದು, ಮಹಿಳೆಯರ ಮಾನಸಿಕ, ದೈಹಿಕ, ಸಾಮಾಜಿಕ ಸ್ಥಿತಿ ದೃಷ್ಟಿಯಲ್ಲಿರಿಸಿಕೊಂಡು ವಿಶೇಷವಾದ ಉಪಬಂಧವನ್ನು ರಚಿಸಲು ಅಧಿಕಾರವನ್ನು ನೀಡುವಂಥದ್ದೆಲ್ಲ ನೀಡಬೇಕು. ಅವರಿಗೆ ಮೀಸಲಾತಿಯನ್ನು ಕೊಡಬೇಕು. ಯಾವುದೇ ತಾರತಮ್ಯವನ್ನು ಮಾಡಬಾರ್ದು. ಜಾತಿ, ಧರ್ಮ, ವರ್ಣ, ಜನಾಂಗ ಸಂವಿಧಾನದ ಪ್ರಕಾರ ಮಹಿಳೆಯರಿಗೆ ಯಾವುದೇ ರೀತಿಯ ತಾರತಮ್ಯ ಮಾಡಬಾರದು, ಯಾವುದೇ ಧೋರಣೆ ತೋರಿಸಬಾರದು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರ ಪ್ರಗತಿಗಾಗಿ ಕ್ರಮವನ್ನು ಕೈಗೊಳ್ಳುವಂಥದ್ದನ್ನು ನೋಡಬೇಕು. ಇದು ಸಂವಿಧಾನದ ಮೀಸಲಾತಿಯ ಪರಿಕಲ್ಪನೆಗಳಲ್ಲಿ ಬರುವಂಥದ್ದು. ಇನ್ನು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ ನೋಡಿದರೆ ಸ್ತ್ರೀಪರ ಸಂಘಟನೆಗಳು ರೂಪಿತವಾಗಿರುವಂಥದ್ದು, ಮಹಿಳೆಯರು ಸ್ಥಳೀಯ ಸಂಸ್ಥೆಗಳಲ್ಲಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವಂಥದ್ದು, ಜಾತಿ ಬುಡಕಟ್ಟುಗಳಿಗೆ ಮೀಸಲಾತಿ ಕೊಡುವಂಥದ್ದು, ಅದೆಲ್ಲ ಮಹಿಳಾ ರಾಜಕೀಯ ಮೀಸಲಾತಿಯ ವೈಶಿಷ್ಟ್ಯದಲ್ಲಿ ನಾವು ಹಾಕ್ಕೊಳ್ಬೇಕು. ಇದಾದ ನಂತರ ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆಯಲ್ಲಿ ನೋಡಿದರೆ ರಾಜ್ಯದ ಶಾಸನಸಭೆ, ರಾಜ್ಯ ಶಾಸನಸಭೆ, ಲೋಕಸಭೆಗಳಲ್ಲಿ ಮಹಿ ಮಹಿಳೆಯರಿಗೆ ಮೀಲ ಮೀಸಲಾತಿಯನ್ನು ಕಲ್ಪಿಸಿಕೊಡುವುದರತ್ತ ರಾಜಕೀಯ ಪಕ್ಷಗಳು ಒಲವು ತೋರಿಸ್ತಾ ಇದೆ. ಇದಕ್ಕೆ ದೇಶದಾದ್ಯಂತ ಮಹಿಳೆಯರ ಒತ್ತಾಯವೂ ಕೂಡ ಇತ್ತು. ಇದರ ಪರಿಣಾಮವಾಗಿ ಏನು ಮಾಡಿದರು, ತಿದ್ದುಪಡಿ ಮಸೂದೆ ಅಂದಿನ ಸಂಯುಕ್ತ ರಂಗ ಸರ್ಕಾರದ ಅಧಿಕಾರದ ಸಂದರ್ಭದಲ್ಲಿ ಕೂಡ ಅದನ್ನು ಮಂಡನೆ ಮಾಡಿದ್ದಾರೆ. ವಾಸ್ತವದಲ್ಲಿ ಈ ಮಹಿಳಾ ಮೀಸಲಾತಿ ಮಸೂದೆಯಲ್ಲಿ ಇರುವುದಾದರೂ ಏನು ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಬೇಕಾಗ್ತದೆ. ಹೊರನೋಟಕ್ಕೆ ಈ ಮಸೂದೆಯಲ್ಲಿ ಕಾಣುವಂಥದ್ದು ಸರಳವಾದ ತಿದ್ದುಪಡಿ. ಇದರ ಉದ್ದೇಶಗಳು, ಅವುಗಳ ಕಾರಣಗಳ ಹೇಳಿಕೆಗಳಲ್ಲಿ ಪಂಚಾಯತ್ ಮತ್ತು ನಗರಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿದ ನಂತರ ಇದೇ ಒಂದು ಮಾದರಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಮೂಲಕ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿಯೂ ಕೂಡ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಲು ಉದ್ದೇಶಿಸಲಾಗಿತ್ತು ಉದ್ದೇಶಿಸಲಾಗಿದೆ. ಮುಖ್ಯ ರಾಜಕೀಯ ಪಕ್ಷಗಳು ಅಂತಹ ಮಹಿಳಾ ಮೀಸಲಾತಿಯ ಬಗ್ಗೆ ಒಲವನ್ನು ತೋರಿಸಿದೆ ಎಂದು ಹೇಳಲಾಗಿದೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಈಗಾಗಲೇ ಸಂವಿಧಾನದಲ್ಲಿ ಮೀಸಲಿಟ್ಟಿರುವ ಪಾರ್ಲಿಮೆಂಟ್ ಸ್ಥಾನಗಳಲ್ಲಿ ಈ ಮಸೂದೆ ಕನಿಷ್ಠ ಮೂರನೇ ಒಂದು ಭಾಗವನ್ನು ಜಾತಿ ಪಂಗಡಗಳಿಗೆ ಸೇರಿದ ಮಹಿಳೆಯರಿಗೆ ಮೀಸಲಿಡಬೇಕೆಂದು ತಿಳಿಸ್ತದೆ. ಆದರೆ ಒಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅವರಿಗೆ ಮೀಸಲಾಗಿಟ್ಟಿರುವ ಸ್ಥಾನಗಳು ಮೂರಕ್ಕೆ ಕಡಿಮೆ ಇದ್ದಲ್ಲಿ ಮಹಿಳಾ ಮೀಸಲಾತಿಗೆ ಅವಕಾಶವಿರುವುದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಪಾಯಿಂಟ್ಸನ್ನು ನೀವು ಅದನ್ನು ಬರೀಬೇಕಾಗ್ತದೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂತಹ ತೊಡಕುಗಳು, ಏನೆಲ್ಲ ತೊಡಕುಗಳಿದೆ, ಏನೆಲ್ಲ ತೊಡಕುಗಳಾಗ್ತಾ ಇದೆ ಅಂತಾದರೆ ಒಮ್ಮೆ ಜಸ್ಟನ್ನು ನೋಡ್ಕೊಂಡು ಹೋಗಿ ಏನೆಲ್ಲ ತೊಡಕುಗಳಾಗ್ತಾ ಇದೆ ಅಥವಾ ನಿಮಗೆ ಒಂದು ಜನರಲ್ ಆಗಿ ಗೊತ್ತಿದ್ದರೆ ಅನಾನುಕೂಲತೆಗಳಾಗುವಂಥದ್ದು, ಮೀಸಲಾತಿ ಕ್ಷೇತ್ರಗಳಾಗಿ ಆಗ್ಬೋದು. ಇನ್ನು ಹಾಲಿ ಸದಸ್ಯರು ಕ್ಷೇತ್ರವನ್ನು ಕಳೆದುಕೊಳ್ಳುವಂಥದ್ದು, ಮಹಿಳೆಯರಿಗೆ ಎಲ್ಲ ಕೊಟ್ಟರೆ ಅಲ್ಲಿ ಮಹಿಳೆಯರ ರಾಜಕೀಯ ಸ್ಥಾನ ತರಬೇತಿ ದೊರೆತಿಲ್ಲ, ಅಷ್ಟೊಂದು ಸಂಖ್ಯೆಯಲ್ಲಿ ಲೋಕಸಭೆ ವಿಧಾನಸಭೆಗೆ ಈ ಇದ್ದಕ್ಕಿದ್ದಂತೆ ಮಹಿಳೆಯರು ಕಾರಿಸ್ ಕಾಲಿರಿಸಿದರೆ ಅನಾಹುತ ಆಗ್ಬೋದಂತೆ, ಅನಾಹುತ ಆಗ್ಬೋದು ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಮೀಸ ಮೀಸಲು ಕ್ಷೇತ್ರಗಳಲ್ಲಿ ಮತದಾರರಿಗೆ ಆಯ್ಕೆಗಳೇ ಇರುವುದಿಲ್ಲವೆಂಬ ಭಯದ ಜೊತೆಗೆ ಅವರಿಗೊಂಥರ ಭಯ, ಇನ್ನು ಮಹಿಳೆಯರಿಗೆ ಕೊಟ್ಟು ಬಿಟ್ಟರೆ ಅವರಿಗೆ ಎಲ್ಲಿ ಸಿಗುವುದಿಲ್ವ ಎನ್ನುವ ಒಂದು ಕಾರಣದಿಂದ ಕೂಡ ಆಗಿರ್ಬೋದು. ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೆ, ಮುಸ್ಲಿಂ ಮಹಿಳೆಯರಿಗೆ ಪ್ರತ್ಯೇಕವಾದ ಮೀಸಲಾತಿ ಕೊಡಬೇಕೆನ್ನುವುದನ್ನು ಒಂದು ಗುಂಪಿನ ಮಹಿಳೆಯರು ಬಲವಾಗಿ ವಿರೋಧಿಸ್ತಾ ಇದ್ದಾರೆ. ಇನ್ನು ಮಹಿಳೆಯರಿಗೆ ರಾಜಕೀಯ ಜ್ಞಾನ ದೊರೆ ಅದರ ಇದಿಲ್ಲ, ಅವರಿಗೆ ಜ್ಞಾನ ತರಬೇತಿ ಇಲ್ಲ ಎನ್ನುವಂಥದ್ದನ್ನು ಹೇಳುವಂಥದ್ದು. ಇದೆಲ್ಲ ಕೂಡ ತೊಡಕು ಮಹಿಳೆಯಲ್ಲಿ ಮಹಿಳೆಯರು ರಾಜಕೀಯ ಕ್ಷೇತ್ರಕ್ಕೆ ಬರುವಂಥದ್ದು, ಅವರಿಗೆ ರಾಜಕೀಯ ಮೀಸಲಾತಿಯನ್ನು ಕೊಡುವಂಥದ್ದು, ಇದೆಲ್ಲ ವಿಚಾರಗಳು ಅದರಲ್ಲಿ ಬರ್ತದೆ, ಆ ತೊಡಕಿನಲ್ಲಿ ಬರುವಂಥ ವಿಚಾರಗಳು. ಇವಿಷ್ಟನ್ನು ನಾವು ಸೇರಿಸ್ತಾ ಬರೆದ್ರಾಯಿತು. ಅದನ್ನೇ ನೀವು ಪಾಯಿಂಟ್ಸ್ ಆಗಿ ತಗೊ ತಗೊಳ್ಳಿ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಪಾಯಿಂಟ್ ನಂಬರ್ ಒಂದು, ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ಎರಡು, ಮಹಿಳಾ ರಾಜಕೀಯ ಮೀಸಲಾತಿ ಔಚಿತ್ಯ. ಮೂರು, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ. ನಾಲ್ಕು, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂತಹ ತೊಡಕುಗಳು. ಇವನ್ನು ನಾವು ಪಾಯಿಂಟ್ಸ್ ಹಾಕಿಕೊಂಡು ಮಹಿಳಾ ರಾಜಕೀಯ ಮೀಸಲಾತಿಯಲ್ಲಿ ಬರುವಂಥ ವಿಚಾರಗಳು ಅಂತ ಹಾಕಬೇಕು. ಆರಂಭದಲ್ಲಿ ಬರ್ಕೊಳ್ಳಿ, ಮಹಿಳೆ ಮಹಿಳೆಯರ ಶಿಕ್ಷಣ ಹಾಗೂ ಅವರ ಆರ್ಥಿಕ ಭದ್ರತೆಗೆ ಅವಕಾಶ ಒದಗಿಸುವುದು, ಸಾಮ್ ಅವರಿಗೆ ಸಾಮಾಜಿಕ ಅನ್ಯಾಯ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ, ಅವ ಅದರಿಂದೆಲ್ಲರಿಂದ ಕೂಡ ಅವರನ್ನು ಮುಕ್ತಗೊಳಿಸಬೇಕು ಎನ್ನುವಂಥದ್ದು ಡಾಕ್ಟರ್ ಹೇಮಲತಾ ಮಹಿಷಿಯವರು ಇಲ್ಲಿ ತಿಳಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮುಖ್ಯವಾದ ಅಂತಹ ಗದ್ಯ ಸಂಪದವನ್ನು ನಾವು ತಿಳಿತಾ ಹೋಗುವ. ಧನ್ಯವಾದಗಳು.